ಲೇ ಸ್ನೇಹಿ, ನಿನ್ ತಲೆ ಮೇಲೆ ಇನ್ನೊಂದು ಹಾವು ಬಂದ್ಬಿಟ್ಲೆ. ಎಲ್ಲಂಬುಜಿ? ಲೇ ಸ್ನೇಹಿ, ಬಿಡೆ, ಮುಗೀತು ಬಿಡೆ, ನನ್ನ ಕೆಲಸ ನಿನ್ನ ಕೆಲಸ. ಇದ್ಯಾವ್ದು ಹಾವು ಹಿಂಗದೆ ಬಾಯಿ ಹಂಗೆ ತೆಗಿತಾದೆ. ಓದಲೇ ಸ್ನೇಹಿ, ಅನ್ಯಾಯ ಹೊಲ್ಟೋದಲ್ಲೇ, ಇನ್ನ ಮಕ್ಳಿಲ್ಲ ಮರಿಲ್ಲ. ಲೇ ಯಾಕ್ರಲೇ ಹಿಂಗ್ ಬಂದ್ಬಿಟ್ಟವೆ ಹಾವುಗಳು ಮನೆಕ? ಅಂಬುಜಿ ಅಂಬುಜಿ ಬಿರಿನ ಹೋಗಂಬುಜಿ, ಕೋಲ್ ಎತ್ಕೊಂಡ್ ಹೋಗಂಬುಜಿ. ಯಾಕೆ ನಿಂತಿದ್ದಾವೆ ಕೈ ಕಾಲು ಗಡಗಡ ಗಡಗಡ ಅಂತ ನಡುತ್ತಾವಳೆ ಸ್ನೇಹಿ, ನಂಗೆ ದಿಗ್ಲಾತಲ್ಲೇ. ಈ ಅಂಬುಜಿ ಮುಂದೆ ಹೋಗಲ್ಲ, ಕೋಲ್ ಎತ್ಕೊಂಡ್ ಬರಲ್ಲ, ಇವಳು ಮಕ್ ಮುಚ್ಚೋಗ ಹೋಗು ಹೋಗು. ಅಕ್ಕ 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 ನೋಡಕ್ಕ, ಅವು ತಲೆ ಮೇಲೆ ಅವುಗಳು ಅವುಗಳು ನಾಕಂತೂ ಒಂದು ಕಾಣಿಸ್ತಾ ಇಲ್ಲ. ಕೋ ನಿನಗೆ ದೂರ ಕಣ್ಣು ಕಾಣಿಸಲ್ಲ, ಹತ್ರಕ್ಕೆ ಬಂದು ನೋಡಕ್ಕ. ಇವಳು ಸರೋಜಿ ತಲೆ ಮೇಲೆ ಇರೋದೇನೋ ನಾಗರಾವು ಇದು. ಓ ಇದು ಮಂಡ್ಲಮ್ಮು, ಉಸಿರು ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಲೇ ದೂರ ನಿಂತ್ಕೊಳ್ಳೆ, ದೂರ ನಿಂತ್ಕೊಳ್ಳೆ ಅಂಬುಜಿ. ಅಂಬುಜಿ ಮಂಡ್ಲಾವೇನ ಉಸಿರು ಬಿಟ್ಟದಂದ್ರೆ ಚರ್ಮ ಎಲ್ಲ ಕೊಲ್ತ್ಕೊಂಡು ಅಲ್ಲಲ್ಲೇ ನೀರು ಬೊಬ್ಬಿಗೆ ಎದ್ದೇಳ್ತವೆ. ಓ ಸರಿಲ್ಲ ಮೋ, ಇದೆಂಗ್ ಬಂತು ಒಳಕ ನಾಗರಾವ್ ಹೆಂಗ್ ಬಂತು, ಏನಿದು ಕತೆ? ಎಂದೂ ಇಲ್ಲೇ ನಿಮ್ಮ ಮನೆಗೆ ಯಾವಾಗ ನಾವು ಬಂದಿದ್ವೇನೆ? ಇಲ್ಲಕ್ಕ ದೇವ್ರ ಚಿತ್ಕ, ನಾನು ನೋಡೇ ಇಲ್ಲಕ್ಕೋ, ಇದೇ ಫಸ್ಟ್ ಟೈಮ್ ನಮ್ಮ ಮನೆಗೆ ಹಾವುಗಳು ಬಂದಿರೋದು. ಅಕ್ಕ ಹೋಗಕ್ಕ ಹಂಗೆ ಕೋಲ್ ಎತ್ಕೊಂಡ್ ಹೋಗಕ್ಕ, ಓಡ್ಸೋಣ. ನಾಗರಾವ್ ಇದ್ರೆ ಇಲ್ಲಿ ಆ ಮಂಡ್ಲಾವ್ ನೋಡ್ಸೋಣ ಹೋಗಕ್ಕ, ಅದು ಉಸಿರು ಬಿಟ್ರೆ ಇನ್ನೇನಿಲ್ಲ ಅಷ್ಟೇ ಅಕ್ಕೋ, ಬಬ್ಬಿಗೆ ಎದ್ದೇಳ್ತವೆ, ಚರ್ಮ ಎಲ್ಲ ಕೊಲ್ತ್ಕೊಂಡು ಹೋಗ್ಬಿಡ್ತದೆ. ಅದೇನೋ ಹೇಳ್ತಾ ಇರೋದು, ಅವ್ರಿಬ್ರಿಗೂ ಉಸಿರು ತೆಗಿತದಮ್ಮ, ಏನಾನ ಮಾಡ್ಕೊಂಡು ಸಾಯೋಗ್ರಿ, ಏನೋ ಮಾಡಬಾರ್ದು ಮಾಡಿದ್ರ ಅದಕ್ಕೆ ಯಾವಾಗ್ಲೂ ಈ ಕಾಟ ಕೊಡ್ತಾ ಇರೋದು. ಏನಕ್ಕ ಹಂಗಂದ್ರೆ? ಏನೋ ತಪ್ಪು ಮಾಡ್ತಾರ ಅವ್ರಿಬ್ರು. ಲೇ ಯಾವಳ ಸುಪ್ನಾತಿ ಸರೋಜಿ ಏನೇ ಮಾಡ್ದೆ? ನಾನೇನು ಮಾಡಿಲ್ಲಮ್ಮ, ನಾನೇನು ಮಾಡಿಲ್ಲ, ದೇವ್ರ ಸತ್ಕ ನನ್ಕ ಅದಕ್ಕೆ ಸಂಬಂಧ ಇಲ್ಲ, ನನ್ಗೇನು ತಿಳಿದು ನಾನು ಏನು ಮಾಡಿಲ್ಲ. ಯಾವಳ ಸ್ನೇಹಿ ನೀನ್ ಏನೇ ಮಾಡ್ದೆ? ನಾನು ನಾನೇನು ಮಾಡಿಲ್ಲಮ್ಮ, ನಾನೇನು ಮಾಡಿಲ್ಲ. ಇದೇ ಕೋಲ್ ಎತ್ಕೊಂಬಂದ್ ಕೆಳಗ್ ದಪ್ತೀನಿ ರೇ. ಲೇ ಸರೋಜಿ, ಏನೋ ಕಿತಾಪತಿ ಮಾಡಿದ್ಯಾ? ಸಾಮಾನ್ಯವಾಗಿ ನಾಗಪ್ಪ ನಮ್ಮ ಮನೆ ಒಳಗೆ ಬರೋನಲ್ಲ, ಏನೋ ಕಿತಾಪತಿ ಮಾಡಿದ್ಯಾ? ಏನಂತ ಬಾಯ್ ಬಿಟ್ಟು ಹೇಳ್ದೋ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಲ್ಲ ನೋಡ್ಕ. ಅತ್ತೆ ದೇವ್ರ ಸತ್ಕ ನಾನು ಏನು ಮಾಡಿಲ್ಲ ಅತ್ತೆ. ನಿನ್ನೆ ಮಾತ್ರ ಆ ಹುಡುಗ, ಹ್ಞೂ ಅವ್ನ ಮಗು ಅವನಲ್ಲ, ಆ ಗೀತೆ ಮಗನು, ನನ್ನ ಗಂಡು ನಾಲ್ಕನೇ ಏನ್ರು ಅವಳ ಇವಳು ಗೀತೆ. ಹ್ಞೂ ಸುಮ್ ಸುಮ್ಮನೆ ಸಾವಿತ್ರಿ ಒಂದೆರಡು ಸ್ಪೂನು ತಣ್ಣೀರು ಕುಡ್ಸಿದ್ಲು ಅಂತ ಹೇಳಿದ್ನೆ, ಅದು ಬಿಟ್ಟರೆ ನಾನು ಇನ್ನೇನು ಮಾಡಿಲ್ಲ ಅತ್ತೆ ದೇವ್ರ ಸತ್ಗತ್ತೆ. ಲೇ ಈ ಏನೇನ ಮಾಡ್ದೇನೆ ನೀನು? ಇಲ್ಲಮ್ಮ, ನಾನೇನು ಮಾಡಿಲ್ಲಮ್ಮ, ನಾನೇನು ಮಾಡಿಲ್ಲ. ನೀವು ತಪ್ಪು ಮಾಡ್ತೀರಾ, ತಲೆಗಳ ಮೇಲೆ ಬಂದು ಅವ್ರು ಕೂತವೇನ್ರೆ? ಅದೇನೋ ಜ್ಞಾಪಕ ಮಾಡ್ಕೊಂಡು ಹೇಳ್ರೆ. ಹಾಕಕ್ಕ ಹಾಕಕ್ಕ, ಇರೇ ಇರೇ ಇರೇ, ನಂಗೆ ಕೈಗಳು ಎದುರ್ತಾವಿರೇ. ಅಯ್ಯೋ ಗುಂಡೆ, ನನ್ಯಾಗೆ ಹೋಯ್ತಾ ಇದೀಯಾ? ಲೇ ಇರೇ ಇರೇ, ನಿಂಗೆ ಬಿದ್ದು ಬಿಡ್ತೇನೆ ಏಟೋ. ಇರೇ ಇರೇ ಇರೇ, ಅತ್ತ ಯಾರು ಅಷ್ಟು ಮುಂದಕ್ಕನ ಬಾತೆ, ಅದೇನತ್ತ ಹಂಗೆ ನಿಂತ್ಕೊಂಡಿದ್ಯಾ? ಅಯ್ಯಮ್ಮ ನಾನು ಬರಲ್ಲಮ್ಮ, ನಮ್ಮೂರಾಗ ಹಿಂಗೆ ಕೊಳಕ್ ಮಂಡ್ಲ ಮಂಡ್ಲ ಯಾವ ಉಸಿರು ಬಿಟ್ಬಿಟ್ಟು ಅಪ್ಪನ ಮೈ ಕೈ ಎಲ್ಲ ದದ್ದುಗಳು ಚರ್ಮ ಕೊಳ್ತೋಗಿ ಏನು ದುರ್ವಾಸನ. ಅಯ್ಯಪ್ಪನ ಅಲ್ಲಿ ಬತ್ತಾವನೆ ಅಂತಂದ್ರೆ ಇಲ್ಲಿ ದುರ್ವಾಸನ. ಇಷ್ಟು ಬುಟ್ಟಿಗಳು ಹೇಳೋದು, ನೀರು ಬುಟ್ಟಿಗಳಂಗೆ ಹೇಳೋದು, ಪಟ್ಟಂತ ಹೊಡ್ಕೊಳ್ಳೋದು, ಅದ್ರಾಗಿಂದ ಈ ಕೆಟ್ಟ ವಾಸನೆ ನೀರು ಬರೋದು ಈಚ್ಕ. ಓ ಅಯ್ಯಪ್ಪನ ಪಾಡು ಬೇಡಮ್ಮ, ನನಗೆ ಅಂತ ಸಾವು ಬರ್ಬೇಕಂತ ಇಷ್ಟ ಇಲ್ಲಮ್ಮ. ನೀವೇನ ಮಾಡ್ಕೊಂಡ್ರೆ ದೂರದಿಂದ ಆದ್ರೆ ದಪ್ತೀನಿ, ಇಲ್ಲ ಅಂದ್ರೆ ನಾನು ಇಲ್ಲಿಂದ ಹೊಲ್ಟೋತೀನಿ. ಅದೇ ಏನೇನೋ ಹೇಳ್ಬೇಡ ಅಜ್ಜಿ ನೀನು. ಲೇ ಇರೋದನ್ನ ದೇವರನಿಗೂ ಹೇಳ್ತಾ ಇರೋದು, ಮಂಡ್ಲ ಉಸಿರು ಬಿಟ್ರೆ ಕೊಲ್ತ್ಕೊಂತದೆ ಶರ್ಮ.
ಅಜ್ಜ ಒಟ್ನಾಗ ನೀನು ನನ್ನ ಏನೋ ಮಾಡ್ತೀಯ ಅಜ್ಜಿ? ಅಕ್ಕ ತೆಗಿಯಕ ಕೋಲು, ತೆಗಿಯಕ ಕೋಲು ತೆಗೀರ ಕೆಳಕನ ದಬ್ಬನ ಅವ್ ನೋಡ್ತಾ ಇದ್ರೆ ಹೋಗಂತ ಕಾಣಿಸ್ತಾ ಇಲ್ಲ. ಇವ್ರೇನೋ ಕಿತಾಪತಿ ಮಾಡೋರು. ಅದಕ್ಕೆ ಎಲ್ಲ ಸ್ನೇಹಿ ಸರೋಜಿ ಬಾಯ್ ಬಿಟ್ಟು ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಸುಮ್ಮನೆ ಇರೋಳಲ್ಲ. ಅದೇನೋ ಹೇಳ್ರೆ ಬಾಯ್ ಬಿಟ್ಟು. ನೋಡಮ್ಮ ಸಾವಿತ್ರಿ, ನೋಡು ಎಂತ ಅನಾಹುತ ಮಾಡ್ಕೊಂಡವ್ರೆ ಅಮ್ಮನು ಮಗಳಿಬ್ರು. ಸ್ನೇಹ ಏನ್ ತಪ್ಪು ಮಾಡಿದ್ಯಾ ಅಂತ ಹೇಳು ಸ್ನೇಹ. ಸುಮ್ ಸುಮ್ಮನೆ ನಾಗಪ್ಪನ ಮನೆಗೆ ಬರಲ್ಲ. ಸ್ನೇಹ ನಾನೇನು ಮಾಡಿಲ್ಲ ಸಾವಿತ್ರಮ್ಮ, ಸುಳ್ಳು ಹೇಳ್ಬೇಡ ಹೇಳು. ಸರೋಜಕ್ಕ ಇನ್ಯಾರ ಮೇಲೆ ಇಳಿಸಲು ಆರೋಪ ಮಾಡಿದ್ಯಾ ನೀನು? ಲೇ ಸಾವಿತ್ರಿ, ನಾನೇನು ಹೇಳಿಲ್ಲ. ಆ ಮಗುಗ ಎರಡು ತೊಟ್ಟು ತಣ್ಣೀರು ಕುಡ್ಸಿದ್ಲು ಅಂತ ನಿನ್ನ ಮೇಲೆ ಹೇಳಿದಷ್ಟೇ. ನಿನ್ನ ಮೇಲೆ ಬಿಟ್ರೆ ನಾನು ಬೇರೆ ಇನ್ಯಾರ ಮೇಲೂ ಏನು ಹೇಳೇ ಇಲ್ಲ. ನನ್ನ ಹೇಳಿದ್ಕ ನಾನು ಬ್ಯಾಗ್ ನಂಗೆ ತಗೊಟ್ಬಿಡಪ್ಪ, ಸಾಯೋ ಕಾಲದಾಗ ಯಾಕೆ ಯಾರು ಆಗಲ್ಲ, ದುಡ್ಡಿದ್ರೆ ಒಡವೆ ಇದ್ರೆ ಏನೋ ಒಂದು ತುತ್ತು ಅದ್ರ ಹಾಸಿಗೆನ ಊಟ ಹಾಕ್ತಾರೆ ಅಂತ ಅದು ಹೇಳಿದ್ನಿ. ಅದು ಬಿಟ್ಟರೆ ಬೇರೆ ಇನ್ನೇನು ಹೇಳಿಲ್ಲ ನಾನು. ಸ್ನೇಹ ಅದು ಸಾವಿತ್ರಮ್ಮ, ಸಾವಿತ್ರಮ್ಮ ಇಲ್ಲೇ ಅವಳೆ ಬೊಂಕೆ. ಓ ಇವಳ್ದೆ ಏನೋ ಕಿತಾಪತಿ. ಹ್ಞೂ ಇವಳ್ದೆ ಏನೋ ಕಿತಾಪತಿ ಲೇ. ಏ ಸಾವಿತ್ರಿ, ಒಟ್ನಾಗ ಇವಳ್ದೆ ಬೋರ್ಡ್ ಬೊಮ್ಮಕ್ಕಂದೆ ಏನೋ ಕಿತಾಪತಿ ಮಾಡವಳೆ. ಬೋಡಿ ಕಮ್ಮಿ ಆದ ಬೋಡಿ ಎಲ್ಲ ಇವಳು. ಸಾವಿತ್ರಮ್ಮ, ಸಾವಿತ್ರಮ್ಮ, ಓ ಬಾಮ್ಮ ಮಾದೇವಮ್ಮ. ಅಯ್ಯೋ ಇದೇನಮ್ಮ ಅವುಗಳು ಕೊಳಕ್ ಮಂಡ್ಲ ಏನಮ್ಮ, ಆ ಹುಡುಗಿ ಮೇಲೆ ಹೋಗ್ಬಿಟ್ಟದೆ, ಉಸಿರು ಗಿಸ್ರು ಬಿಟ್ಟಾತಮ್ಮ. ಇಲ್ಲ ಇರು ಇರು, ಏನೋ ಇಲ್ಲಿ ನಡೀತಾ ಇದೆ. ಬಾ ಇತ್ತು ಬಾ ಇತ್ತು ಬಾ, ನಿನ್ ಮೇಲೆ ನಾವು ಉಸಿರು ಗಿಸ್ರು ಬಿಟ್ಟಾತ್ ಬಾ, ಈ ಕಡೆಗೆ ಬಾ ಬೊಂಗೆ. ಅಯ್ಯೋ ಸಾವಿತ್ರಮ್ಮ, ನಮ್ಮ ಯಜಮಾನ್ ತಾನೇ ತಂದ್ಕೊಟ್ಟಿರೋದು ಎಲ್ಲನೂ? ಏನ ನಿಮ್ಮ ಯಜಮಾನ್ ತಂದ್ಕೊಟ್ಟಿರೋದು? ಏನ ತಂದ್ಕೊಟ್ಟಿರೋದು? ನೋಡಮ್ಮ ಅವುಗಳು ಇದ್ದಕ್ಕಿದ್ದಂಗೆ ಮಾಯ ಆಗೋದು. ಅದೇನೋ ಪೂರ್ತಿ ಹೇಳ್ಬಿಡೆ, ಹೇಳ್ಬಿಟ್ಟೆ ಸರಿ ತಿರ್ಗಾ ಬರ್ತದೆ ಕೊಳಕ್ ಮಂಡ್ಲ. ಸಾವಿತ್ರಮ್ಮ ಹೇಳು, ಏನು ತಪ್ಪು ಮಾಡ್ತೀಯ ಅಂತ ಹೇಳು. ಅದು ಅದೇ ಅಜ್ಜಿ ಮಾದೇವಮ್ಮ ಅಜ್ಜಿ ಅವ್ರ ಮನೆಗೆ ರೇಷನ್ ಕಳ್ತನ ಮಾಡ್ಕೊಂಬಂದೆ. ಅಯ್ಯೋ ಪಾಪಿ, ಯಾಕೆ ಪಾಪ ತಿನ್ನುವ ಮೇಲೆ ಕುತ್ಕೊಂತೀಯಾ? ಅಮ್ಮಂಗೆ ಯಾರು ಇಲ್ಲೇ, ಯಾರು ಇಲ್ಲ ಅಮ್ಮಂಕ ಪಾಪ. ನಮ್ಮ ಯಜಮಾನ್ಕುನು ಅಮ್ಮಂಗೆ ಏನು ಸಂಬಂಧ ಸಾವಿತ್ರಮ್ಮ? ಅಷ್ಟೊಂದು ರೇಷನ್ ತಗೊಂಡು ಕೊಟ್ಟವನಲ್ಲ, ಯಾಕೆ ತಗೊಂಡು ಕೊಡ್ಬೇಕು? ಅಯ್ಯ ನಿಜ ಮುಖ ಅಷ್ಟು ಬೆಂಕಿ ಹಾಕ್ತು, ನೀವು ಹೊಟ್ಟೆ ಉದ್ಯೋಗ ಹೋಗು ಫಸ್ಟ್ ಅದು ಎಲ್ಲಿಕ್ಕಿದ್ದು ಎತ್ಕೊಂಡಾಗ ಅಮ್ಮನ ಮನೆಗೆ ಅಮ್ಮನ ಸರ್ಕ ಹಾಕೋ ಸರಿ, ಇಲ್ಲ ಅಂದ್ರೆ ತಿರ್ಗಾ ಬರ್ತಾನೆ ನಾಗಪ್ಪನ ಕತ್ತಿಗೆ ಸುಸ್ಕೊಂತಾನೆ, ಹೋಗ್ಬಿಡ್ತೀಯಾ? ಗೇಲನೋ ಕಳ್ಳೆ ಬಿಡಮ್ಮ, ನಿಮ್ಮ ಯಜಮಾನೆಲ್ಲ ತಂದ್ಕೊಟ್ಟಿದ್ದು, ನಾನು ಈಸ್ಕೊಂಬಾರ್ದಾಗಿತ್ತು, ನಾನು ಈಸ್ಕೊಂಡು ತಪ್ಪು ಮಾಡಿಬಿಟ್ಟೆ. ನೀನು ರೇಷನ್ ನೀನು ಇಕ್ಕಮ್ಮ, ಏನು ಪರವಾಗಿಲ್ಲ. ಅಯ್ಯೋ ಬೇಡ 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 ಬೇಡ, ಎತ್ಕೊಂಡೋಗಿ ನಿನ್ನ ರೇಷನ್ ನೀನು ಎತ್ಕೊಂಡೋಗಿ. ಹ್ಞೂ ತಿರ್ಗಿ ನಾವು ಮನೆಗೆ ಇಕ್ಕೊಳೋದು, ತಿರ್ಗಾ ಅವು ಬರೋದು, ಕತ್ತಿಗೆ ಸುತ್ಕೊಳ್ಳೋದು, ಕಾಲಿಗೆ ಸುತ್ಕೊಳ್ಳೋದು, ಕೈಗೆ ಸುತ್ಕೊಳ್ಳೋದು ಎಲ್ಲ ಏನ್ ಬೇಕು? ಬೇಡ ಬೇಡ ಬೇಡ, ಎತ್ಕೊಂಡೋಗಿ ನಿನ್ನ ರೇಷನ್ ನೀನು. ಏ ಯಾವಳ ಬುದ್ಧಿಯಾಗಿ ಎತ್ಕೊಂಡೋಗಿ ಇಕ್ಕೋಗಿ ಅವ್ರ ಮನೆಗ, ನಮ್ಮ ಯಜಮಾನ್ ತಂದ್ಕೊಟ್ಟಿರೋದಮ್ಮ. ಏ ಸಾವಿತ್ರಿ ಬಾ ಬಾ ಹೋಗೋಣ ಬಾ, ಇವಳಿಗೆ ಎಷ್ಟು ಹೇಳಿದ್ರು ಅಷ್ಟೇ, ಆ ನಾಗಪ್ಪನ ಬುದ್ಧಿ ಕಲಿಸ್ತಾನೆ ಬಾರೆ ನಡಿ. ಹೋಗ್ಲಿ ಬಿಡಮ್ಮ, ಆ ಹುಡುಗಿನ ಇಟ್ಕೊಂಡ್ಲೆ ಸುಮ್ಮನೆ ಯಾಕ ಬಲವಂತವಾಗಿ ಇಸ್ಕೊಂತೀರಿ ಪಾಪ. ಹ್ಞೂ ಸರಮ್ಮ ಆಯಿತು, ನೀನು ಇಸ್ಕೊಂಬೇಡ, ಅವ್ರಿಗೆ ಯಾರು ಬುದ್ಧಿ ಕಲಿಸ್ಬೇಕು ಕಲಿಸ್ತಾರೆ ಬಿಡು. ಹ್ಞೂ ನಾವೇನು ಬುದ್ಧಿ ಕಲ್ಸೋದು ಬೇಡ. ಆಯಮ್ಮನ ಹೇಳ್ತಾವಳಲ್ಲೇ ಸ್ನೇಹಿ ನೀನೇ ಅಂತ ಇಕ್ಕೋ. ಲೇ ಅಂಬುಜಿ ಬಾ ಬಾಮ್ಮ, ಇವ್ರು ಈ ತಪ್ಪುಗಳು ಮಾಡ್ತಾ ಇರ್ಲಿ, ಅವ್ರಿಗೆ ಶಿಕ್ಷೆ ಕೊಡೋರ್ ಮೇಲೆ ಅವರೇ ಬಾ ಕೊಡ್ತಾರೆ. ನನ್ನ ಮಾತು ಕೇಳಿ ಸ್ನೇಹ, ಕೊಟ್ಬಿಡು ಕೊಟ್ಬಿಡು. ಅಲ್ಲಲೇ ಮನೆಗಿನ ರೇಷನ್ ಎತ್ಕೊಂಬಂದು ಏನು ಮಾಡ್ತೀಯ? ಹೆಂಗೆ ಬಂತ ನಿನಗೆ ಈ ದುರ್ಬುದ್ಧಿ? ಹಾಂ ಅಯ್ಯ ನೂಲು ಒಂದಾದ್ರೆ ಸೀರೆ ಒಂದಾಗ್ತದೆ ತಕ. ಅಮ್ಮನ ಕಮ್ಮಿ ಆಗಿದ್ರೆ ತಾನೇ ಮಗಳು ಕಮ್ಮಿ ಆಗೋದು.
ನಿಂದು ಅದೇ ಬಾಳು, ಮಗಳದು ಅದೇ ಬಾಳು. ತಾಳೆ ಸುಪ್ನಾತಿ ಸುರುಪ್ನಕ್ಕೆ ಎತ್ಕೊಂಡು ಕೊಡೋದು, ಎತ್ಕೊಂಡು ಕೊಡು. ನೋಡು ಸ್ನೇಹ, ನನ್ನ ಮಾತು ಕೇಳು, ತಿರ್ಗಾ ಹಾವು ಬರ್ತದೆ, ಆಮೇಲೆ ಯಾರು ಏನು ಮಾಡಿದ್ರು ಬಿಡಲ್ಲ. ಕಚ್ಚಿದ್ರೆ ಅಷ್ಟೇನ ವಿಷ, ಮೈಯೆಲ್ಲ ಅಳ್ಕೊಂಡು ಆಸ್ಪತ್ರೆ ಹೋಗೋವರೆಗೂ ನೀನು ಇರೋದೇ ಇಲ್ಲ. ಸಾವಿತ್ರಮ್ಮ ಎಲ್ಲನೋ ಕಂಡ್ಲಿ ಬಿಡಮ್ಮ, ಅವಳೇ ಇಕ್ಕೊಂಡ್ಲಿ. ಅವಳೇ ಇಕ್ಕೊಂಡ್ರು ನಾ ನಾಗಪ್ಪನ ಸಮಾಧಾನ ಇಲ್ಲಲ್ಲಮ್ಮ. ಆ ವಸ್ತು ಯಾರಿಗೆ ಸೇರ್ಬೇಕು ಅವ್ರಿಗೆ ಸೇರಿದ್ರೇನ ಅಪ್ಪನ ಸಮಾಧಾನ. ಹೋಗೆ. ಹ್ಞೂ ಸರಿ ಬಿಡು, ಆಯ್ತು. ಮಾದೇವಮ್ಮ ಬಾಮ್ಮ ಇಲ್ಲಿ. ಅದೇ ದೇವ್ಗಳು ಬಂದಾಗ ಹಂಗೆ ಬಂದು ಎದುರು ನಿಂತ್ಕೊಂತ ಇದ್ದೀರಾ? ಹಾ, ಮುಚ್ಚ ಬಾಯಿ ಲೈ, ಮುಚ್ಚ ಬಾಯಿ. ಯಾಕೆ ಅವಳು ಕೇಳಿದ್ವ ಅದನ್ನ ಅಕ್ಕಿ ಮುಟ್ಟಿಗೆ ಎತ್ಕೊಂಡು ಮನೆ ಇಕ್ಕೊಂತ ಇರೋದು ಒಬ್ಬ ಮುಸ್ಲಿ. ಆ ಮುಸ್ಲಿಗೆ ಏನಕ್ಕೆ ಅಷ್ಟೊಂದು ರೇಷನು? ಹಾಂ, ಏನೊಂದು ಐದು ಕೆ ಜಿನ ಹತ್ತು ಕೆ ಜಿನ ತಂದು ಕೊಟ್ಟಿದ್ರೆ ಆ ಥರ ಇಲ್ಲ ನನ್ನ ಅಳಿನೂ ಎರಡು ಮೂಟೆ ತಂದು ಕೊಟ್ಟವನೇ, ನಾ ಅಮ್ಮನಿಗೆ ಎಷ್ಟು ಬಿಡ್ತಾಳೆ? ಅದಕ್ಕೆ ಎತ್ಕೊಂಬಂದು ಸೇರಿ ಇಬ್ಬರು ಸೇರಿ ಎತ್ಕೊಂಬಂದು ಮನೆ ಇಕ್ಕಿದ್ರೆ. ಇನ್ನು ಏನೇನು ಕಲ್ತಿದ್ದೀರೋ ಏನು ಕತೆನೋ ಮಹಾತಾಯಿ ನಮ್ಮಮ್ಮ. ಏನಕ್ಕೆ ಈ ಪಾಠಗಳು ಬೀಳ್ತಿರ್ಲೆ ಅಮ್ಮನು ಮಕ್ಕಳು? ಅಯ್ಯ ಇವಾಗ ಕೊಡ್ತಾವಳಲ್ಲ ಹೋಗು, ಅದನ್ನೇ ಹೇಳ್ಕೊಂಡು ಹೇಳ್ಬಿಡಲ್ಲ ಬರಲ್ದಂಗೆ. ಏಯ್ ಹೇಳಿದ್ನೇ ಇಪ್ಪತ್ತು ಹತ್ತು ಹೇಳ್ತಾಳೆ, ಕೊಡ್ತಾವಳಲ್ಲ ಹೋಗು. ಹಿಡ್ಕೊ ಸ್ನೇಹ, ಆ ಕಡೆ ಇಟ್ಕೊ ಅಕ್ಕಿ ಮುಟ್ಟೆ. ಸಾವಿತ್ರಮ್ಮ ಎಲ್ಲನೋ ಕೊಳ್ಳಿ ಬಿಡಮ್ಮ, ಸುಮ್ಮನೆ ಇರಮ್ಮ ನೀನು, ಸುಮ್ಮನೆ ಇರೋ. ಬೇಜಾರು ಮಾಡ್ಕೊಂಬಿಡಮ್ಮ ಮಾದೇವಮ್ಮ, ಇನ್ನು ಹುಡುಗಾಟ ಅವಳಿಗೆ ಏನು ತಿಳಿಯಲ್ಲ. ಇರ್ಲಿ ಬಿಡಮ್ಮ, ಪರವಾಗಿಲ್ಲ, ಇರ್ಲಿ ಬಿಡು. ಇವಾಗ ತಂದಿಕ್ಕೋದು ಏನಿತ್ತು, ಅಲ್ಲೇ ಇದ್ದಿರ್ಬೋದಾಗಿತ್ತಲ್ಲ. ಬೇಡ ಬೇಡ, ನಿನ್ಕಂತ ತಂದಿರೋ ವಸ್ತು ಅದು ನಿನಗೆ ಸೇರ್ಬೇಕಾಗಿರೋದು, ಅದಕ್ಕೋಸ್ಕರನೆಲ್ಲ ನಾಗಪ್ಪನ ಬಂದಿದ್ಯಾ? ಹಾಂ, ನಿನ್ನ ವಸ್ತು ನಿನಗೆ ಸೇರ್ಬೇಕಂತನೇ ಆ ಅಪ್ಪನ ಬಂದಿರೋದು ನಮ್ಮ ಮನೆಗ. ಬೇಡಮ್ಮ, ನಿನ್ನ ವಸ್ತುಗಳು ಬೇಡ. ಅದೇನೋ ಹೇಳ್ತಾರಲ್ಲ, ಪರರ ಸೊತ್ತು ಪಾಷಾಣಕ್ಕೆ ಸಮಾನ ಅಂತ. ಬೇಡ ಬೇಡ ಅಜ್ಜಿ, ಒಳಗಡೆ ಇಕ್ಕಿದ್ದೀನಿ ಅಜ್ಜಿ. ಇರ್ಲಿ ಹೋಗಮ್ಮ, ನಾನು ಎತ್ತಿಕ್ಕಂತೀನಿ ಅಕ್ಕಿ ಮೂಟೆಗಳು. ಇರ್ಲಿ ಹೋಗು, ಪರವಾಗಿಲ್ಲ, ಮನ್ಸಿಗೆ ಏನು ಬೇಜಾರು ಮಾಡ್ಕೊಂಬೇಡ. ನನ್ನಿಂದ ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡು ಅಜ್ಜಿ. ಅಯ್ಯೋ ಒಳ್ಳೆ ಹುಡುಗಿ ನೀನು, ನನಗಂಡು ತಂದಿರೋದು ಇವು ನನ್ನ ವಸ್ತುಗಳು ಅಂತ ಎತ್ಕೊಂಡು ಇಟ್ಕೊಂಡಿರೋದ್ರಾಗ ಏನೂ ತಪ್ಪಿಲ್ಲ ಆಯಿತಾ, ಏನೂ ತಪ್ಪಿಲ್ಲ. ಇನ್ನ ಬೇಕಾದ್ರೆ ಎತ್ಕೊಂಡೆ ಹೋಗು. ಹ್ಞೂ ಬೇಡ ಅಜ್ಜಿ, ನಂಗ ನಾನು ಇಲ್ಲಿಗೆ ಬಂದು ಇಲ್ಲಿ ಸಲ ತಪ್ಪು ಮಾಡಿದ್ನೇನೋ ಅಂತ ಅನಿಸ್ತದಮ್ಮ ಸಾವಿತ್ರಮ್ಮ. ಎಂಥದ್ದು ಇಲ್ಲ, ಎಂಥದ್ದು ಇಲ್ಲ. ನಿಮ್ಮ ಪಾಡಕ್ಕೆ ನೀವು ಸುಮ್ಮನೆ ಮನೆಗೆ ಇದ್ದೀರಾ, ನಮ್ಮನೆಯವರೆಲ್ಲ ಕಿರಿಕ್ ಮಾಡ್ತಾ ಇರೋದು. ಎಂಥದ್ದು ಇಲ್ಲ, ನೀವು ಮುಂಚೆ ಹಂಗೆ ತಿಳ್ಕೊಳಕ್ಕೆ ಹೋಗ್ಬಿಡ್ರಿ ಆಯ್ತಾ. ನಿಮ್ಮ ಪಾಡಕ್ಕೆ ನೀವು ಆರಾಮಾಗಿರ್ರಿ. ದುಡ್ಡೆಲ್ಲ ಕರೆಕ್ಟಾಗಿ ಐತಲ್ಲ? ಹ್ಞೂ, ದುಡ್ಡು ಬೇರೆ ಕಡೆ ಇಕ್ಕಿದ್ ನಮ್ಮ. ಆ ದುಡ್ಡನ್ನ ಭದ್ರವಾಗಿ ಇಟ್ಕೊಂಡು ನಿಮ್ಮ ಕಷ್ಟ ಕಾಲಕ್ಕೆ ಉಪಯೋಗಿಸ್ಕೊಳ್ರಿ. ಆಯ್ತಮ್ಮ.
ಇದೆ.
ಅದ ಅಜ್ಜಿ ಬಂದವಳಲ್ಲ, ಮಾತಾಡ್ಸ್ಕೊಂಬರಕ್ಕೆ ಹೋಗಿದ್ನಿ. ಸರಸ್ವತಿ ಬಾ.
ಬಿಡು, ಬರ್ತೀನ ಅಜ್ಜಿನ ನಾನು ಮಾತಾಡ್ತಾ ಬರ್ತೀನಿ. ಏನಜ್ಜಿ ತಣ ಇದೆಯಾ?
ಯಾರು ಯಾರೋ ನಂಗೆ ತಿಳಿಲಮ್ಮ.
ನಾನು ಅಂಚಿಜು ಮೊದಲು. ಹ್ಞೂ, ಚಪಾತಿ.
ಓ ಸರಸ್ವತಮ್ಮನಂದ್ರೆ ನೀನೇನಾ?
ಹ್ಞೂ, ನಾನೇ ನಾನೇ.
ಓ ಎಲ್ಲಮ್ಮ ಬರೇ ಇಲ್ಲ ಈ ಕಡೆ. ನಿನ್ನೆ ನಿನ್ನ ಮಗಳು ಬಂದಿದ್ಲು, ಮಗನವನಂತೆ, ಮಗನ್ ಬಂದೇ ಇಲ್ಲ.
ಅವಳು ಆಚೆಗೆ ಇರೋದು. ಹ್ಞೂ, ಯಾವಾಗ ಒಂದೊಂದ್ಸತಿ ಬರ್ತಾನೆ ಅಷ್ಟೇ, ಆಚೆಗಿರೋದು.
ಯಾಕ ಆಚೆ ಇಕ್ಕಿರೋದು? ಹಾ
ಅವಳು ಓದ್ತಾಳೆ ಓದ್ತಾಳೆ.
ಅಲ್ಲಮ್ಮ, ಇದು ಆಚೆ ಆಚೆ ಯಾಕೆ ಇಕ್ಕಿರೋದು ನೀವು ನಿಮ್ಮ ಮಗನ್ನ?
ಆಚೆ ಅಲ್ಲ ಅಜ್ಜಿ, ಆಚುಳು ಆಚುಳು.
ಏನೋ ನಂಗೆ ಅರ್ಥ ಆಗಿಲ್ಲಮ್ಮ.
ಇರು ಬಿಡು, ನಿಂಗ ಗನ್ನು ಇಲ್ಲ ಅಜ್ಜಿ, ಗನ್ನು.
ಗಿಣ್ಣ? ಗಿಣ್ಣಿಲ್ಲಮ್ಮ. ಹ್ಞೂ, ಯಾವ್ದಾನ ಹಸುವ ಎಮ್ಮೆ ಇದ್ರೆ ಅವ್ರು ಕೊಟ್ಟರೆ ಮಾಡ್ಕೊಂಡು ತಿನ್ಬೋದು. ನಂಗೂ ಗಿಣ್ಣು ತಿನ್ನಕ್ಕೆ ಇಷ್ಟ. ಯಾವ್ದಾನ ಎಮ್ಮೆನೋ ಹಸುವ ಇದ್ರೆ ನಾನು ಕೇಳಮ್ಮ, ಹೋಗಿ ಅವ್ರ ಮನೆಗೆ ಈಸ್ಕೊಂಬರ್ತೀನಿ.
ಅಲ್ಲ ಅಜ್ಜಿ, ಗನ್ನು ಗನ್ನು ಗನ್ನು.
ಅದೇ ಇಲ್ಲ, ಹಸುವು ಇಲ್ಲ.
ಅಯ್ಯೋ ಅದಲ್ಲ ಅಜ್ಜಿ, ಇವಾಗ ನಂಕ ನಗು ಅವನಲ್ಲ, ನಗು ನಗು ಹಂಗೆ ನಿಂಕ ಗನ್ನು ಇಲ್ಲ, ಗನ್ನು.
ನಗು ಹಂಗಂದ್ರೆ ಏನಮ್ಮ?
ನಗು ನಗು, ಗನ್ನು ಗನ್ನು, ನಗು ನಗು.
ಏನು ಅರ್ಥ ಆಗ್ತಾ ಇಲ್ಲ ನಂಕ ನಂಕ ಅರ್ಥ ಆಗ್ತಾ ಇಲ್ಲಮ್ಮ.
ನಂಗೆ ಗನ್ನ ಅವನಲ್ಲ ಅಜ್ಜಿ, ನಗು ನಗು.
ನಗು ನಗು, ಹ್ಞೂ ನಗಿತಾನೆ ಇದ್ದೀನಲ್ಲ ನಾನು.
ಅಲ್ಲ ಅಜ್ಜಿ, ನಗು ಅದಲ್ಲ, ನಗು ನಗು.
ಹ್ಞೂ ಅದೇ ಅದೇ, ನಗು ನಗ್ತಾನೆ ಇದ್ದೀನಮ್ಮ. ಇಲ್ಲಿಗೆ ಬಂದಾಗಿಂದ ನಿಮ್ಮ ಮನೆಯವರು ಎಲ್ಲರೂ ಪಾಪ ಸಪೋರ್ಟ್ ಮಾಡ್ತಾವ್ರೆ, ನಗು ನಗ್ತಾನೆ ಇದ್ದೀನಿ. ಆಯ್ತಾ ಊಟ? ಏನು ಸಾರು ಮಾಡಿದ್ದೆ?
ನಾನಾ ಒಂದು ಬೇಳೆಕಾಳು, ಒಂದು ಆಲೂಗಡ್ಡೆ, ಒಂದು ಟಮಾಟ, ಹ್ಮ್ ಒಂದು ಬೀನ್ಸೆಕಾಯಿ, ಒಂದು ಹ್ಮ್ ಬಡೆಕಾಯಿ ಎಲ್ಲ ಹಾಕಿ ಮಾರಿದ್ದೀನಿ.
ಒಂದೊಂದೇ ಹಾಕೋದೆ? ನೋಡ್ದ, ಎಷ್ಟು ಬುದ್ಧಿವಂತೆ ನೀನು.
ಹ್ಮ್, ಬೇಳೆಕಾಳು ಒಂದು, ಬೀನ್ಸಿಕಾಯಿ ಒಂದು, ಬೆಳ್ಳುಳ್ಳಿ ಒಂದು, ಟಮಾಟೊ ಒಂದು, ಆಲೂಗಡ್ಡೆ ಒಂದು, ಎಲ್ಲ ಒಂದೊಂದೇ ಹಾಕಿ ಮಾರೋದು ನಾನು.
ಓ ಜಾಣ ನೀನು. ಮುಂದುವರಿಯುವುದು.